ನಾನೋ ತಿಗಳು ನಾಲ್ಕನೇ ಅಧ್ಯಾಯ ವಚನ ಇಪ್ಪತ್ಮೂರು ಇಪ್ಪತ್ನಾಲ್ಕು ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊ ಅದರೊಳಗಿಂದ ಜೀವಧಾರೆಗಳು ಹೊರಡುವವು ಸೊಟ್ಟ ಮಾತುಗಳನ್ನು ನಿನ್ನಿಂದ ತೊಲಗಿಸಿ ಬಿಡು ತುಟಿಗಳ ವಕ್ರತೆಯನ್ನು ದೂರ ಮಾಡು your mouth ಹಾರ್ಟ್ ಫಾರ್ ಎಕ್ಲೋಸ್ ಫ್ರಮ್ ಏಟ್ ಕೀಪ್ ಫಾರ್ ಫ್ರಮ್ your ಲಿಪ್ಸ್ நீதி மொழிகள் நான்க அதிகாரம் இருபத்தி மூன்று இருபத்தி நான்கு வசனங்கள் எல்லா காவலோடும் உன் இருதயத்தை காத்துக்கொள் அதனிடத்தில் நின்று ஜீவ ஊற்று புறப்படும்